ಶರಣ್ರಿ ನಮ್ಮ ಸಾಹುಕಾರ ಮಂದಿಗೆ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಪರಶಿವ ನಮ್ಮೆಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಸಂಪತ್ತು ಸಮೃದ್ಧಿ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ತೀನಿ. ಧನ್ಯವಾದಗಳು. ಮತ್ತೊಮ್ಮೆ ಸಮಸ್ತ ನಾಡಿನ ಎಲ್ಲ ಜನತೆಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಮೇಲೆ ಕಮೆಂಟ್ ಮಾಡಿರೋರಿಗೆ ನಾನು ರಿಪ್ಲೈ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಕೆಲಸಗಳಿದ್ವು. ಮತ್ತು ನಾನು ವಿಡಿಯೋನು ಕರೆಕ್ಟಾಗಿ ಹಾಕೋಕ್ಕಾಗ್ತಿಲ್ಲ. ನೀವೆಲ್ಲರೂ ಪಾಪ ಭಾಳ ರಿಕ್ವೆಸ್ಟ್ ಮಾಡಿದ್ರಿ. ಒಬ್ರೊಬ್ರಂತೂ ಪ್ಲೀಸ್ ಅಕ್ಕ ಪ್ಲೀಸ್ ಅಕ್ಕ ಹಾಕ್ರಿ ಅಂತ ಹಾಕಿರಿ. ನಾನು ಇವತ್ತು ನೋಡೀನಿ ಕಮೆಂಟ್ನ. ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ನಂಗೆ ಇನ್ನೊಂದು 2-3 ದಿನ ಟೈಮ್ ಕೊಡ್ರಿ, ಮತ್ತೆ ಎಲ್ಲ ಪಿಕಪ್ ಮಾಡಿಕೊಂಡು 5 ವಿಡಿಯೋ ಡೈಲಿ ಆ ಚಾನಲ್ಗೆ ಒಂದು ಈ ಚಾನಲ್ಗೆ 4 ಹಾಕೋ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಕ್ಷಮಿಸ್ರಿ. ಕತಿ ನೋಡ್ರಿ. ಧನ್ಯವಾದಗಳು. ಸರ, ನೀವೇನು ಹೇಳಕತ್ತೀರಿ ಸರ? ಇಲ್ಲ, ನಮ್ಮ ಮನೆಯವರು ಆ ಥರ ಎಲ್ಲ ಮಾಡಲ್ಲ ಸರ. ಅವರು ನನ್ನನ್ನು ನಿಜವಾಗ್ಲೂ ಬಿಟ್ಟು ಹೋಗಿಲ್ಲ. ನಾನ ಗೊತ್ತಿಲ್ಲದ ಬೇರೆ ಗಾಡಿಗ ಹತ್ತೀನಿ ಅಂತ ಅನ್ಕೊಂತೀನಿ ಸರ್. ಅವ್ರಂತಾರಲ್ಲ ಸರ್ ಅವರು ನಿಜವಾಗ್ಲೂ.
ಇಲ್ಲವಾ, ಅಲ್ಲಿದ್ದಾರೋ ಇದನ್ನ ಹೇಳಕತ್ತಾರ ಎಲ್ಲರೂ. ಬೇಕಂತನ ಬಿಟ್ಟೋಗ್ಯಾನ, ಇಲ್ಲ ಅಂದಿದ್ರ ಇಷ್ಟು ದಿನ ಆದ್ರೂ ಬಂದು ಒಂದು ಕಂಪ್ಲೇಂಟ್ ಕೊಡ್ತಿದ್ದಿಲ್ಲನ. ಹಂಗೇನಿಲ್ಲ, ಕೊಟ್ಟೇ ಇಲ್ಲ. ನಿಮ್ಮ ಊರಿಂದ ಯಾವುದು ಕಂಪ್ಲೇಂಟ ಬಂದು ಕೊಟ್ಟಿಲ್ಲ ಅಂತಂದ್ರು ನನಗೂ ಪೊಲೀಸರು. ಗೊತ್ತನ? ನೀ ಹೇಳ್ದಲ್ಲ ನಿನ್ನ ಗಂಡನ ಮನೆ ಹೆಸರು, ಆ ಊರಿಂದ, ಆಮೇಲೆ ನಿನ್ನ ಗಂಡನ ಹೆಸರಿಂದ. ಆಮೇಲೆ ನಿನ್ಗೆ ಹೇಳಿದ್ರೆ ನೀನು ನೊಂದ್ಕೊಂತಿ ಅಂತ ನಾನು ನಿನಗೆ ಹೇಳಿದ್ದಿಲ್ಲ. ನಾನು ನಿಜ ಹೇಳಕತ್ತೀನವ. ನಿನ್ನ ಗಂಡನ ಹೆಸರಲ್ಲೇ ಆಗಲಿ, ನಿಮ್ಮ ಊರ ಹೆಸರಲ್ಲೇ ಆಗಲಿ, ನಿಮ್ಮ ಮಾವನ ಹೆಸರಾಗ್ಲಿ, ನೀ ಹೇಳಿದ್ರೆ ಯಾವ ಹೆಸರಿಂದಾನು ಕಂಪ್ಲೇಂಟ್ ಇಲ್ಲ ಅಂತಾನೆ ಹೇಳಿದ್ರು. ಆದ್ರ ನಿಮ್ಮ ಅಣ್ಣ, ನಿಮ್ಮ ಅಕ್ಕನ ಗಂಡು ಕೊಟ್ಟಿರ್ಬೋದು ಅನ್ನೋದು ನನಗೆ ಲಕ್ಷಕ್ಕೆ ಬರ್ಲಾರ್ದಂಗೆ ಆತ್ ನೋಡವ. ಇವರೇ ಸಮಾಧಾನ ಮಾಡ್ಕೊಳ್ರಿ, ಏನಾಗಲ್ಲ. ನಾನು ಮೊನ್ನೆ ನಾನು ಈ ಥರ ಮಹಾರಾಷ್ಟ್ರಕ್ಕೆ ಕೆಲ್ಸಕ್ಕೆ ಹೊಂಟೀನಿ, ನಾನು ಇನ್ಮೇಲೆ ಪೊಲೀಸಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ ನಮ್ಮ ದೊಡ್ಡವನ ಮನೆಗೆ ಹೇಳಕ್ ಹೋಗಿದ್ದೇನೆ ರೀ. ವಿರೂಪಾಕ್ಷರದಾರಲ್ರಿ?
ಹ್ಞೂ ರೀ, ನಮ್ಮ ಸುಜಾತಕ್ಕನ ಮನೆಯವ್ರಿ ಅವರು.
ಅವರು ನನಗೆಲ್ಲ ಹೇಳಿದ್ರು, ನಮ್ಮ ದೊಡ್ಡವ್ವ, ನಮ್ಮ ವಿರೂಪಾಕ್ಷಣ್ಣ, ಆಮೇಲೆ ನಿಮ್ಮ ಅಕ್ಕರು ಸುಜಾತ ಅವರೆಲ್ಲ ವಿಷಯನೂ ನನಗೆ ಹೇಳಿದ್ರು. ನೀವು ನನಗೆ ಸಂಬಂಧಿಕರಾಗಬೇಕು ಅಂದ್ರೆ ನೀವು ನನಗೆ ಅತ್ತಿಗೆಮ್ಮ ಆಗ್ಬೇಕು.
ಅಯ್ಯೋ ಹೌದನ್ರಿ, ನಂಗದೆಲ್ಲ ಗೊತ್ತಿಲ್ಲ. ನಾನು ನಿಜವಾಗ್ಲೂ ನಾನ ಎಲ್ಲೇ ರೈಲ್ ಗಾಡಿನ ಬ್ಯಾರೆದಂತ ಹತ್ತಿ ಇವ್ರು ಬ್ಯಾರೆ ಹೋಗ್ಯಾರಂತ ಅನ್ಕೊಂಡೆ. ನಂಗೆ ಗೊತ್ತಿಲ್ಲ, ನನಗೆ ಇಷ್ಟು ಮೋಸ ಆಗೈತೆ ಅಂತ ನನಗೆ ಗೊತ್ತಿಲ್ಲ.
ಹೋಗ್ಲಿ ಬಿಡವ, ಹೋಗ್ಲಿ. ಈಗರ ದೇವರು ನಿನ್ ಮೇಲೆ ಕಣ್ಬಿಟ್ನಲ್ಲ, ಹೆಂಗ ನಮ್ಮ ಕೈ ಸಿಕ್ಕಿ ಸರಿ ಹೋತು. ಜನ ಗಂಡ್ಮಕ್ಳು ಹರಿಯದ ಹುಡುಗಿಯಾರು ನೋಡಿದ್ರೆ ಸುಮ್ಮನಿರಲ್ಲವ, ಸುಮ್ಮನಿರಲ್ಲ. ನಿಮ್ಮ ಆಯಿಗೆ ಹೇಳಿದ್ರೆ ಎಷ್ಟು ಖುಷಿ ಪಡ್ತಾಳೆ ಏನ. ತಡಿ, ನಿಮ್ಮ ಆಯಿ ಕರಿತೀನಿ. ಲೇ ಬಾಯ್ಲಿ, ಲೇ ಈಗಿನ. ನಿಜವಾಗ್ಲು ನಿಮ್ಮ ಅಕ್ಕರ ಪರಿಸ್ಥಿತಿ ಚಲೋ ಇಲ್ಲ. ಅಲ್ಲೂ ಮನ್ಯಾಗ ಏನು ಪರಿಸ್ಥಿತಿನೂ ಚಲೋ ಇಲ್ಲ. ಅದ್ರ ಬಗ್ಗೆ ನಾನು ಈಗೇನು ಹೇಳಲ್ಲ. ನೀವು ಸಿಕ್ಕಿದ ಖುಷಿ ಆ ಮನೆಯೊಳಗೆ ಈಗ ಎಷ್ಟು ಆಗುತ್ತಾ ಅಂತ ನಾನಂತರೂ ಅದನ್ನು ಹೇಳಲಾರೆ. ಮೊದಲು ನಿಮ್ಮನ್ನ ಊರಿಗೆ ಬಿಟ್ಟು ಬರೋ ನಾನು ವ್ಯವಸ್ಥೆ ಮಾಡ್ತೀನಿ. ನೀವೆಲ್ಲ ನಿಮ್ಗೆ ಏನೇನಿದೆ ಬಟ್ಟೆ ಗಿಟ್ಟಿ ತಗೊಳ್ರಿ.
ನಾನು ಬಟ್ಟೆ ಗಿಟ್ಟಿನೂ ಇಲ್ರಿ, ಬಟ್ಟೆ ಕೈ ಚೀಲ ಎಲ್ಲಾನು ಇವ್ರು ನಮ್ಮ ಮನೆಯಾರ ಹಿಡ್ಕೊಂಡಿದ್ರು. ನನಗೇನಂದ್ರು, ಇದನ್ನ ಹತ್ತಿ ಕುಂದ್ರು, ನಾ ಬರ್ತೀನಿ ಅಂದ್ರು. ನಂಗೆ ಅಷ್ಟ ಗೊತ್ತು. ನಾ ಹತ್ತಿ ಕುಂತೆ, ಗಾಡಿ ಬಿಡ್ತು, ಇವ್ರು ಬರಲಿಲ್ಲ. ಆಮೇಲೆ ಬಂದು ಇಲ್ಲೆಲ್ಲೋ ನಿಂದ್ರಿಸಿದ್ರು. ಅಲ್ಲಿಂದ ನನ್ನ ಇಲ್ಲಿ ಕರ್ಕೊಂಬಂದ್ರು. ಅಷ್ಟ ನನಗೆ ಗೊತ್ತು.
ಪಾಪ, ಎಷ್ಟು ಮುಗ್ಧ ಹೆಣ್ಮಗಳು. ಏನ್ ತಾನ ಇಂಥ ಮುಗ್ಧ ಹೆಣ್ಮಗಳಿಗೆ ಅದು ಮೋಸ ಮಾಡಕರ ಆಕಿ ಗಂಡ ಹೆಂಗ ಮನಸ್ಸು ಬಂದಿದ್ದಿತ್ತ ನೋಡೋಣ. ಇದಕ್ಕಂಕ್ರ ಮೊದ್ಲು ಅವ್ರನ್ನ ಕಳಿಸ್ತೀನಿ ನಾನು ಜೈಲಿಗೆ.
ಎಂತ ಆಯ್ತ ಮಾರಯ್ಯ? ಎನ್ನಕ್ಕೆ ನನಗೆ ಬೊಬ್ಬೆ ಹಾಗೆ ಕರೆಯೋದು ನೀನು? ಎಂತಕ್ಕೆ? ನೀನೇ ಕೊಡುವುದಲ್ಲ, ಅದೇನು ಬೇಕು? ನಾನು ಹಿಂದೆಯಿಂದ ಬರೋದಾ? ಎಂತ ಆಯ್ತು ಮಾರಯ್ಯ? ಎಂತಕ್ಕೆ ನಿನ್ನ ಮಗ ಹೀಗಿರೋದು? ಎಂತ ಆಯ್ತಾ? ಏನೇ ಎಂತ ಆಯಿತೆ ಹೇಳೆ ಆಯಿ.
ಅದೇನಾತಂದ್ರ ನೋಡಲ್ಲಿ, ಪೊಲೀಸರು ನಮ್ಮ ರೇಣುಕಾನ್ ಹುಡ್ಕೊಂಬಂದಾರ. ಅವರು ತವ್ರ ಮನೆಯಾರು ಆಕಿನ ಹುಡುಕ್ರಿ ಅಂತಂದು ಎಲ್ಲ ಕಡೆ ಕಳಿಸಿದ್ರಂತ. ಅದಕ್ಕೆ ಈಗ ಆಕಿ ಗಂಡನ ಮನೆ ಯಾವುದು, ತವ್ರ ಮನೆ ಯಾವುದು, ಯಾವ ಊರಾಕಿ ಎಲ್ಲ ಗೊತ್ತಾತು. ಇವತ್ತಿಂದ ನಮ್ಮ ರೇಣುಕಾ ನಮ್ಮ ಜೊತೆಗೆ ಇರಂಗಿಲ್ಲ.
ಎಂತ ಹೇಳುತ್ತಿರುವಿರಿ ನೀವು? ನಿಜವಾ? ನಿಜವಾಗಿಯೂ ನಮ್ಮ ರೇಣುಕ ಇನ್ನು ಮುಂದೆ ನಮ್ಮ ಜೊತೆ ಇರುವುದಿಲ್ಲವಾ?
ಇಲ್ಲ, ಆಕಿ ಇನ್ ಮುಂದೆ ನಮ್ಮ ಜೊತೆಗೆ ಇರಂಗಿಲ್ಲ. ಇವತ್ತ ಹೊಂಟ್ಲು. ಅವ್ವ, ಅಕ್ಕರು, ಅವ್ರ ಮಾವ ಎಲ್ಲರೂ ಕಾಯಕತ್ತಾರ ಆಕಿ ಸಂಬಂಧ. ಆಮೇಲೆ ಇನ್ನೊಂದು ವಿಷಯ ಏನ್ ಗೊತ್ತನು? ಆಕಿ ಗಂಡ ಬೇಕಂತ ಮೋಸ ಮಾಡಿ ಬ್ಯಾರೆ ರೈಲ್ ಗಾಡಿಗೆ ಹತ್ತಿಸಿ ಕಳಿಸಿರೋದಂತ. ಎಲ್ಲ ವಿಷಯ ಈಗ ಗೊತ್ತಾತು. ಅದಕ್ಕೆ ನಂಗೆ ಬ್ಯಾಸರ ಆತು. ನಮ್ಮ ರೇಣುಕಾ ನಮ್ಮನ್ನು ಬಿಟ್ಟು ಹೋಗ್ಕಾಳಲ್ಲ ಅಂತ ಹೇಳಿ ಬ್ಯಾಸರ ಆತು.
ಆಯಿ, ಆಯಿ, ಅಯ್ಯೋ, ನಿಜವೇನೇ ರೇಣುಕಾ? ನೀನು ಹೊರಟು ಹೋಗ್ತೀಯೇನೆ? ಆಯಿ, ಇಷ್ಟು ದಿನ ಇಷ್ಟು ದಿನ ನಾ ಯಾರು, ಏನು, ಯಾವ ಜಾತಿ, ಎಂತಕ್ಕೆ ಏನು ಕೇಳಲಾರ್ದಂಗ ನನ್ಗ ನಿಮ್ಮ ಮನೆಯಾಗ ಏನೈತೆ ಅದನ್ನು ಊಟ ಕೊಟ್ಟು, ಎಂತದವ ಬಟ್ಟಿ ಕೊಟ್ಟು ನನ್ನನ್ನು ಚಂದ ನೋಡ್ಕೊಂಡಿರಿ. ಸ್ವಂತ ನೀವಿಬ್ರು ನನ್ನನ್ನು ಮಗಳು ನೋಡ್ಕೊಂಡಂಗ ನೋಡ್ಕೊಂಡಿರಿ. ಬಹುಶಃ ನಿಮ್ಮ ಜಾಗದಾಗ ಬೇರೆ ಯಾರ ಇದ್ದಿದ್ರು ನಾ ಇಷ್ಟು ಆರಾಮ್ ಇರ್ತಿದ್ನೇ ಇಲ್ಲ, ಗೊತ್ತಿಲ್ಲ. ನೀವು ಉಣ್ಲಿಲ್ಲ ಅಂದ್ರೂ ಚಿಂತಿಲ್ಲ, ನನಗೆ ಕೊಟ್ಟಿರಿ, ನನಗೆ ಊಟ ಊಟ ಕೊಟ್ಟಿರಿ, ಉಣ್ಣ ಕೊಟ್ಟಿರಿ. ನಿಮ್ಮ ಋಣ ನಾನು ಯಾವತ್ತೂ ತೀರ್ಸಲ್ಲ ಆಯಿ, ತೀರ್ಸಲ್ಲ. ಆದ್ರ ನನ್ನ ಹಡತಾಯಿನ ಬಿಟ್ಟಿರೋ ಶಕ್ತಿನೂ ನನಗಿಲ್ಲ ಆಯಿ, ನನಗಿಲ್ಲ. ಅಯ್ಯೋ, ಬೇಡವೇ ಮಾತಾಯಿ, ಬೇಡ. ನೀನು ನಿನ್ನ ತಾಯಿ ಮಡಿಲು ಸೇರುವುದೇ ಒಳ್ಳೇದು. ನಮಗೇನು, ನಮ್ಮ ಕೆಲಸ ಉಂಟಲ್ಲವ? ನೋಡು, ನಮ್ದು ಹೋಟೆಲ್ ಇದೆ, ನಮ್ಮದೇ ಕೆಲಸವಿದೆ. ನಮಗೂ ಕಷ್ಟ ಆಗ್ತಾ ಉಂಟು ಮಾರೈತಿ ನಿನ್ನ ಬಿಟ್ಟಿರೋದಕ್ಕೆ.
ಇರ್ಲಿ ಬಿಡವ್ವ, ಅಳಬೇಡ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ಏನ್ ಮಾಡ್ಬೇಕು, ಅದೇನ್ ಋಣ ಇತ್ತ ಏನೋ ಗೊತ್ತಿಲ್ಲ. ನಾವು ನಿನ್ ಋಣ ತಿಂದಿದ್ವೋ, ನೀ ನಮ್ಮ ಋಣ ತಿಂದಿದ್ದೋ, ಯಾವ ಜನ್ಮದ ಬಂದನೋ ಗೊತ್ತಿಲ್ಲ. ಇಷ್ಟು ತಿಂಗಳು ನಮ್ಮ ಜೊತೆಗೆ ಮಗಳಾಗಿದ್ದೆಲ್ಲ, ಅಷ್ಟ ಪ್ರೀತಿ ಸಾಕು ನಮಗೆ, ಅಷ್ಟ ಪ್ರೀತಿ ಸಾಕು.
ಬಿಡು, ಪರವಾಗಿಲ್ಲ. ಎಂತ ಮಾಡೋದು, ಅವರೇ ಹೇಳ್ದಂಗೆ ಋಣ ಎಷ್ಟು ಉಂಟಲ್ಲ ಅಷ್ಟು ಮಾತ್ರವೇ ಬಾಂಧವ್ಯ. ಮರಿಬೇಡ ಆಯ್ತಾ? ನಿನ್ನ ಊರಿಗೆ ನೀನು ಹೋದ ಮೇಲೆ ನನ್ನನ್ನು ಮರಿಬಾರ್ದು ಆಯ್ತಾ? ಇಲ್ಲ ಇಲ್ಲ, ಹೆಂಗ್ ಮರಿಲಿ ಆಯಿ ನಾನು, ಹೆಂಗ್ ಮರಿಲಿ? ಗೊತ್ತಿಲ್ದಿರೋ ಊರು, ಗೊತ್ತಿಲ್ದಿರೋ ಭಾಷೆ, ಗೊತ್ತಿಲ್ದಿರೋ ಜನ, ಕೈಯಾಗ ಒಂದ್ ರೂಪಾಯಿ ಇಲ್ಲ, ಹೊಟ್ಟೆ ಹಸ್ಕೊಂಡು ಸಣ್ಣ ಕೂಸ್ ನಿಂತಂಗ್ ನಿಂತಿದ್ದೆ. ನನ್ನನ್ನು ಕೂಸ್ತರನ ಕರ್ಕೊಂಡ್ಬಂದು ಇಷ್ಟು ತಿಂಗಳ ಇಟ್ಕೊಂಡು ನನ್ನನ್ನು ಜೋಪಾನ ಮಾಡಿ ನನ್ನ ಹೌದು ಅಲ್ಲ ನೋಡ್ಕೊಂಡಿದೆ. ಆ ಋಣನ ಹೆಂಗ್ ತೀರಿಸ್ಲಿ? ನಾನು ನಿಮ್ಮನ್ನ ಹೆಂಗ್ ಮರಿಲಿ ಆಯಿ, ಹೆಂಗ್ ಮರಿಲಿ? ನಾನು ಸ್ವಲ್ಪ ಒರಟಾಯ್ತಾ? ನನ್ನ ಮಾತು ಒರಟಿರಬಹುದು ಮಗಳೇ, ನನ್ನ ಮನಸ್ಸು ನಿನ್ನನ್ನು ಮಗಳು ಅಂತ ಒಪ್ಪಿತ್ತು ಆಯ್ತಾ? ಗೊತ್ತಾಯಿ, ಗೊತ್ತು. ಇಲ್ಲ ಅಂದಿದ್ರ ನೀವು ತಿನ್ನೋ ಊಟ ನನಗೆ ಕೊಡ್ತಿದ್ರ, ನಾನ್ ಚಂದಿರ್ಲಿ ಅಂತ ಹೇಳಿ ಬಟ್ಟೆ ಕೊಡಿಸ್ತಿದ್ರ. ಎಷ್ಟು ಕಷ್ಟ ಐತಿ ನನಗೆ ಗೊತ್ತಿಲ್ಲ ಆಯಿ. ದುಡ್ದ್ರನ ದುಡ್ದ್ರನ ನಿಮ್ಮ ಹೊಟ್ಟೆಗೆಲ್ಲ ಊಟ ಆದ್ರೂ ನನ್ನನ್ನ ಯಾರು ಏನು ಅಂತ ಗೊತ್ತಿಲ್ಲ ಅಂತಕಿನ್ ಕರ್ಕೊಂಬಂದು ಆಸರೆ ಕೊಟ್ಟಿರಿ. ನೀವು ದೇವ್ರಕಿನ ದೊಡ್ಡರಾಯಿ, ನೀವು ದೇವ್ರಕಿನ ದೊಡ್ಡವರು.
ಹೌದ್ರಿ ಅಮ್ಮಾರ, ನಿಜ ರೀ. ಅದು ಇಂಥ ದೊಡ್ಡ ಮುಂಬೈಯಿಂದ ಯಾರ್ಯಾರೋ ಬರ್ತಿರ್ತಾರೆ, ಎಲ್ಲೆಲ್ಲಾರೋ ಬರ್ತಿರ್ತಾರೆ. ಅಂಥದ್ರಾಗ ನೀವು ಪಾಪ ಇಷ್ಟು ದಿನ ನೋಡ್ಕೊಂಡಿರಲ್ಲ ಹುಡುಗಿನ, ಭಾಳ ನೀವು ಭಾಳ ಒಳ್ಳೆಯರ. ಆಕೆ ಕರೆ ಹೇಳಕತ್ತಾಳ, ಆ ದೇವ್ರಕಿನ ದೊಡ್ಡವ್ರು ನೀವ ಆದ್ರಿ. ಹಿಂದೆ ಮುಂದೆ ಗೊತ್ತಿರೋರ್ನ ನಂಬೋದು ಭಾಳ ವಜ್ಜ ಐತಿ. ಅಂಥದ್ರಾಗ ನಂಬಿ ಆಕಿನ ಮನ್ಯಾಗ ಇಟ್ಕೊಂಡು ಆಕಿನ ಪೋಷಣೆ ಮಾಡಿ ಎಲ್ಲರಿಂದನೂ ರಕ್ಷಣೆ ಮಾಡಿರಲ್ಲ, ಖರೇನ ನೀವು ಭಾಳ ಭಾಳ ಅಂದ್ರೆ ಭಾಳ ದೊಡ್ಡವ್ರಾಗ್ಬಿಟ್ರಿ ಬಿಡ್ರಿ.
ಅಂಥದ್ದೇನಿಲ್ಲ, ಅಂಥದ್ದೇನಿಲ್ಲ. ಮನುಷ್ಯರು ಅಂದ ಬಳಿಕ ಅಷ್ಟಾದ್ರೂ ಮಾಡಬೇಕಲ್ಲವಾ, ಅಲ್ಲವಾ? ಸರಿ, ಈಗ ಸರಿ ಹೋಗು. ಹೋಗಿ ನಿನ್ನದು ಅಂತ ಒಂದು ಎರಡು ಜೊತೆ ಬಟ್ಟೆ ಆದ್ರೂ ಉಂಟಲ್ಲ, ಅದನ್ನ ತಗೋ, ಗಂಟು ಕಟ್ಟಿಕೋ. ನಿನಗೆ ದಾರಿಲಿ ತಿನ್ನಲಿಕ್ಕೆ ನಾನು ಪೂರಿ ಸಾಗು ಕೊಡುವೆ ಆಯ್ತಾ? ಸ್ವಲ್ಪ ಏನಾರು ಕುರುಕುಲು ತಣ್ಣೆನೂ ಉಂಟಲ್ಲ, ತಿಂಡಿನೂ ಕೊಡುವೆ, ತಿಂತ ತಿಂತ ಹೋಗುವಂತಂತೆ. ಸರಿ ಸರಿ, ಅಳಬಾರದು, ಖುಷಿ ಖುಷಿಯಿಂದ ಹೋಗಬೇಕಮ್ಮ, ಖುಷಿ ಖುಷಿಯಿಂದ ಹೋಗಬೇಕು. ಹೋದ ಮೇಲೆ ಎಷ್ಟಿಡಿ ಉಂಟಲ್ಲ, ಎಷ್ಟಿಡಿ ಕಾಲ್ ಮಾಡಾಯ್ತಾ? ನೀನು ನನಗೆ ಫೋನ್ ಮಾಡಿದರೆ ನಾನು ನಿಮ್ಮ ಊರಿಗೆ ಬರುವೆ ಆಯ್ತಾ? ನೀನು ನೋಡಬೇಕು ಅಂತ ಅನಿಸಿದಾಗೆಲ್ಲ ನಿಮ್ಮ ಊರಿಗೆ ಬಂದು ನೀನು ನೋಡಿಕೊಂಡು ಬರುವೆವು ಅಲ್ಲ ಏನ್ರಿ?
ಹ್ಞೂನವ್ವ, ಹ್ಞೂ. ನಿಮ್ಮೂರ ಅಡ್ರೆಸ್ ಎಲ್ಲಿ ಏನು ಅಂತ ನಾ ಎಲ್ಲ ಕೇಳಿ ತಿಳ್ಕೊತೀನಿ. ತಿಳ್ಕೊಂಡು ಒಂದಿನ ನಾನು ನನ್ನ ಹೆಂಡತಿ ಖಂಡಿತವಾಗ್ಲೂ ಬರ್ತೀವಿ ನೀನು ನೋಡಕ. ಕರೆ ಬರ್ತೀವವ್ವ, ನೀನು ನೋಡ್ಬೇಕನ್ಸ್ತಾ ಬರ್ತೀವವ್ವ. ನಮ್ಮನ್ನ ಒಳಗೆ ಕರ್ಕೊಂತಿಲ್ಲ ಈ ಮುದುಕ ಮುದುಕಿನ.
ಎಂತ ಮಾತು ಮಾತಾಡ್ತಿ ಕಾಕ, ಎಂತ ಮಾತು ಮಾತಾಡ್ತಿ? ನಿನ್ನನ್ನೇನಾರು ನಮ್ಮ ಮರ್ಯಾದೆ ಉಂಟನು? ಇಲ್ಲ ಕಾಕ, ನೀವು ಬಂದು ಒಳ ಕರ್ಕೊಳ್ಳಿಲ್ಲ ಅಂದ್ರೆ ಅದ್ ಪರಮಾತ್ಮನು ನನ್ನ ಮೆಚ್ಚೋದಿಲ್ಲ, ನನ್ನನ್ನು ಯಾರು ಮನುಷ್ಯರು ಅಂತಾನೂ ಹೇಳಲ್ಲ ಕಾಕ. ಬರ್ರಿ, ಕರೆನ ಬರ್ರಿ.
ಹ್ಞೂನವ, ಹ್ಞೂ, ಹೋಗು. ಏನಾರ ತಿಂದೇ ಇಲ್ಲ, ಮೊದ್ಲು ಏನಾರ ಸ್ವಲ್ಪ ತಿನ್ ಹೊಟ್ಟಿಗೆ, ಆಮೇಲೆ ಆರಾಮಾಗಿ ಹೋಗುವಂತೆ ಅಂತ. ಹ್ಞೂ ಸರ, ಬರ್ರಿ ಕುಂದ್ರಿ, ನಿಮಗೂ ಚಹಾ ಕೊಡ್ತೀನಿ. ನೀವು ಒಂಚೂರು ಏನಾರ ತಿಂತೀರನ? ಪಾವು, ಮಿಸಲ್ ಪಾವು ಏನಾರ?
ಇಲ್ಲ ಇಲ್ಲ, ಆ ಥರ ಏನೂ ಬೇಡ. ನಾವು ಹೋಗ್ತೀವಿ, ನಮಗೆ ತಡ ಆಗುತ್ತೆ. ನೀ ಹೋಗುವ, ನೀ ಒಂದಿಟ್ಟು ಏನಾರ ತಿಂದು ಬಂದ್ಬಿಡು. ಇಲ್ಲ ಅಂದ್ರೆ ಒಂದು ಕೆಲಸ ಮಾಡಿರಿ ಅಜ್ಜರ, ಸ್ಟೇಷನಿಗೆ ಕರ್ಕೊಂಬಂದ್ಬಿಡ್ರಿ. ಹಾಂ, ಪಾಪ ನಿಮ್ಗೂ ಆಕಿ ಜೊತೆಗೆ ಒಂದಿಷ್ಟು ಇರಬೇಕು ಟೈಮ್, ಒಂಚೂರು ನೀವು ಆಕಿ ಜೊತೆಗೆ ಹೊತ್ತು ಕಳಿಬೇಕಂತ ಇರುತ್ತಾ, ಮತ್ತು ಪ್ರೀತಿ ನೋಡ್ಬೇಕಂತ ಮಮಕಾರ ಇದ್ದೇ ಇರುತ್ತ. ತಿನ್ನೋಸದು ಉಣ್ಸೋದು ಮಾಡ್ರಿ, ಆಮೇಲೆ ಬೇಕಾದ್ರೆ ನೀವೇ ಕರ್ಕೊಂಬರ್ರಿ, ನಾವು ಯಾರೋ ಒಬ್ರು ಕರ್ಕೊಂಡೋಗಿ ಬಿಡ್ತೀವಂತ ಅವ್ರ ಊರಿಗೆ.
ಕರೆನ ಸರ, ಭಾಳ ಅಂದ್ರೆ ಭಾಳ ಧನ್ಯವಾದ ಸರ. ನಾನು ನಿಮಗೆ ಹೆಂಗೆ ಹೇಳ ಅನ್ನೋದು ಗೊತ್ತಾಗೋಲ್ಲ ನನಗೆ ಕರೆನ. ಭಾಳ ಮಾಡಿ ನಿಮ್ಮಂಥ ಒಳ್ಳೆ ಪೊಲೀಸರು ಅದಾರ ಅನ್ನೋದಕ್ಕನ ಈ ಥರ ಏನ ಅಪ್ಪಿ ತಪ್ಪಿ ಏನೋ ಒಂದು ತಪ್ಪಾಗಿರ್ತೈತಿ, ಅಂಥರ ಸಮಯಕ್ಕೆ ವಾಪಸ್ ಅವ್ರ ಊರಿಗೆ ಹೋಗಂಗೆ ಆಗೈತಿ. ಕರೆನ ಭಾಳ ಉಪಕಾರ ಆತ್ರಿ, ಭಾಳ ಉಪಕಾರ ಆತು. ನೋಡ್ರಿ ಸರ, ನೀವು ಅವ್ರ ಸಂಬಂಧಿಕರಂತೀರಿ, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ತೀನಿ, ನಮ್ಮ ಹುಡುಗಿನ ಹೆಂಗ ಮಾಡಿ ಊರು ಮುಟ್ಟಿಸ್ಬಿಡ್ರಿ, ಭಾಳ ಪುಣ್ಯ ಬರ್ತೈತಿ, ಊರು ಮುಟ್ಟಿಸ್ಬಿಡ್ರಿ. ಅದು ನಮ್ಮ ಕರ್ತವ್ಯದ ರೀ ಅಜ್ಜರ, ನೀವು ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡ್ರಿ. ನಾನು ಆರಾಮಾಗಿ ಅವ್ರನ್ನ ಊರು ತಲುಪಿಸಿ, ನಾ ಹೇಳಿಲ್ರಿ ನನಗೆ ಅತ್ತಿಗೆ ಮಾಡ್ಬೇಕು ಅಂತ ಹೇಳಿ, ಮುಗೀತು. ನನಗೆ ಅತ್ತಿಗೆ ಮಾಡ್ಬೇಕು ಅಂದ್ರೆ ಮುಗಿದು ಹೋತ್ರಿ ಅದಲ್ಲಿ, ಮತ್ತೆ ಮಾತು ಬ್ಯಾರೆ ಬರದ ಇಲ್ಲ. ಏಟತ್ತಿದ್ರೂ ನಾನು ಹೋಗಿ ತಲುಪ್ಸ ಬಿಡ್ತೀನಿ, ಆತ್ರಿ.
ಹೌದು ಸರ್, ತುಂಬ ಉಪಕಾರವಾಯಿತು. ನಮ್ಮಂಥ ಬಡ ಜನಗಳಿಗೆ ಇಂಥದ್ದೆಲ್ಲ ತಿಳಿಯೋದಿಲ್ಲ ಆಯ್ತಾ. ನಿಮ್ಮಿಂದ ನಮಗೆ ಉಪಕಾರವಾಯಿತು, ಉಪಕಾರವಾಯಿತು. ಅಂತೂ ಇಂತೂ ನಾ ವಾಪಸ್ ನನ್ನೂರು, ನನ್ನ ಅಕ್ಕ, ನನ್ನ ತಾಯಿ ಎಲ್ಲರೂ ಹತ್ರನೂ ವಾಪಸ್ ನನ್ನ ತಾಯಿ ಮಡ್ಲು ಸೇರೋ ಸಮಯ ಬಂತು. ಅದಕ್ಕಂಕರ ನಂಗೆ ಭಾಳ ಖುಷಿಯಾಗೈತಿ. ದಯವಿಟ್ಟು ವಿಡಿಯೋ ನೋಡಿದ್ದು ನಿಮ್ಗೆಲ್ರಿಗೂ ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ಇಲ್ಲಿವರೆಗೂ ನೋಡಿರಿ ಅಂದಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಡಬೇಡಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವತ್ತೂ ಸದಾ ಋಣಿ. ಆ ಪ್ರೀತಿ ವಿಶ್ವಾಸ ನೀವು ಲೈಕು, ಕಮೆಂಟು, ಶೇರ್ ಮಾಡೋ ಮುಖಾಂತರ ದಯವಿಟ್ಟು ತೋರಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಹಂಗೆ ಸಬ್ಸ್ಕ್ರೈಬ್ ಆಗ್ರಿ. Thank you so much.